ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಬ್ಯೂಟಿಫುಲ್ ಆಗಿರೋ pure handloom brocade Kanjeevaram soft silk sarees ತಂದಿದ್ದೀನಿ. ತುಂಬ ಚೆನ್ನಾಗಿದೆ colour combinations with borders. Open ಮಾಡಿ ನೋಡೋಣ. ಫಸ್ಟ್ ಒನ್ ಪಿಕಾಕ್ ಕಲರ್ ಬರುತ್ತೆ. ಪಿಕಾಕ್ಗೆ ಮೆಜೆಂಟಾ, ವೈನಿಶ್ ಪರ್ಪಲ್ ಮಿಕ್ಸ್ ಅಲ್ಲಿ ಕಾಂಟ್ರಾಸ್ಟ್ ಬರುತ್ತೆ. ನೋಡಿ, ಫಸ್ಟ್ ದೂರದಿಂದ ನೋಡಿ, ಏನು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಡಬಲ್ ಕಲರ್ದಿದೆ ಬಾಡಿ ಅಂಡ್ ಪಲ್ಲು ಸೂಪರ್ಬ್ ಆಗಿದೆ. ಸೊ ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಬರುತ್ತೆ. ನೀವು ಹತ್ತಿರದಿಂದ ನೋಡೋಣ ಯಾವ ರೀತಿ ಇದೆ ಅಂತ. ಸೊ ಎರಡು ಕಡೆಗೂ ನಿಮಗೆ ಗಟ್ಟಿ ಬಾರ್ಡರ್ ಇದೆ ದೊಡ್ಡದಾಗಿ. Full sari brocade weavings dual ಕಲರಲ್ಲಿ ಆ್ಯಂಡ್ ಮೀನಾ ವೀವ್ಸ್ ಕೂಡ ಇದೆ ನಿಮಗೆ. ಸ್ಯಾರಿ ಪೂರ್ತಿ ತುಂಬ ರಿಚ್ ಆಗಿ ಕಾಣಿಸುತ್ತೆ. It's very equivalent to pure handloom Kanjeevaram silk saree ಆಗಿರುತ್ತೆ, ಬಟ್ ಇದು ಬಂದು ಸಾಫ್ಟ್ ಸಿಲ್ಕ್ ಆಗಿರುತ್ತೆ. ಸೊ ಇದು ಪಲ್ಲು ಆ್ಯಂಡ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಆ್ಯಂಡ್ ಒಳಗೆ ನೋಡಿ, ಈ ಥರ ಇರುತ್ತೆ. ಯಾಕಂದರೆ ಫುಲ್ ಸ್ಯಾರಿ ವೀವಿಂಗ್ ಆಗಬೇಕಲ್ಲ. ನಾನು ಮುಂಚೆನೇ ನಿಮಗೆ ತೋರಿಸ್ತಾ ಇದ್ದೀನಿ ಒಳಗೆ ಹೇಗಿರುತ್ತೆ ಅಂತ. Beautiful colour combination, beautiful saree and beautiful design. So ಈ ಸೀರೆಯ ಬೆಲೆ ₹10,450, 10,450 ಆಗುತ್ತೆ. ಸೊ ಇದರಲ್ಲಿ ಕಲರ್ಸ್ ಏನೇನಿದೆ ನೋಡೋಣ. ಸೊ ಇದು ಕೂಡ 10,450 ಆಗುತ್ತೆ. ನೆವಿ ಬ್ಲೂಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್. ಇದು ಅಷ್ಟೇ, ಫುಲ್ ಸ್ಯಾರಿ ಬ್ರೊಕೇಡ್ ವೀವಿಂಗ್ಸ್ ಇದೆ. ಈ ರೀತಿ ಸೂಪರ್ಬಾಗಿ ಕಾಣಿಸುತ್ತಲ್ಲ? ಸೊ ನೆವಿ ಬ್ಲೂಗೆ ಗ್ರೀನ್ ಕಲರ್, ಸೇಮ್ ಅದೇ ರೀತಿನೇ ಪಲ್ಲು ಆ್ಯಂಡ್ ಬ್ಲೌಸ್ ಎಲ್ಲ ಬರುತ್ತೆ. ಸೊ ಇದ್ರಲ್ಲಿ ಇನ್ನೊಂದು ಕಲರ್ ಇದೆ, ಇನ್ನೊಂದು ಸೂಪರ್ಬ್ ಆಗಿರೋ ಕಲರ್. ಸೊ ಇದ್ರ ಪ್ರೈಸ್ ಕೂಡ 10,450ನೇ ಆಗುತ್ತೆ. ಇದೊಂಥರ ಪರ್ಪಲ್ ಕಲರ್ ಬರುತ್ತೆ, ಫುಲ್ ಸ್ಯಾರಿ ವೀವಿಂಗ್ಸ್. ಅದಕ್ಕೆ ಮಾವ್ ಕಲರ್ದು ಪಲ್ಲು ಸೂಪರ್ಬಾಗಿ ಕಾಣಿಸ್ತಿದೆ. ಇದು ಕೂಡ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ ಎಲ್ಲ ಡಿಫ್ರೆಂಟ್ ಆಗಿ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ, ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಎರಡು ಕಡೆಗೂ ಸೇಮ್ ಬಾರ್ಡರ್. ಸ್ಯಾರಿ ಪೂರ್ತಿ ಗೋಲ್ಡ್ ವೀವಿಂಗ್ಸ್ ಇದೆ, ಮೀನಾ ವೀವಿಂಗ್ಸ್ ಕೂಡ ಇದೆ. ಆ್ಯಂಡ್ ಪಲ್ಲು ಇದು. ಪಲ್ಲು ಕೂಡ ನಿಮಗೆ ಮೀನಾ ವೀವ್ಸ್ ನೋಡ್ತಿರ್ಬೋದು ಮಾವ್ ಕಲರಲ್ಲಿ. ಬ್ಲೌಸ್ ಕೂಡ ಕಾಂಟ್ರಾಸ್ಟಲ್ಲಿ ಬರುತ್ತೆ ನಿಮಗೆ ಮಾವ್ ಕಲರ್ ಈ ರೀತಿ. ಸೊ ಇದೆಲ್ಲ pure handloom Kanjeevaram soft silk sarees ಆಗಿರುತ್ತೆ, 10,450. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್. ಹಬ್ಬದ ಸೀಸನ್ ಇರೋದ್ರಿಂದ ಬೇಗ ಸ್ಟಾಕ್ ಔಟ್ ಆಗುತ್ತೆ. Thank you.